Hello everyone, Namma Aduge Nimma Ruchige ಸ್ವಾಗತ. ಬೆಳ್ಳನೆಯ ಈ ಇಡ್ಲಿ ಮಣಿಗಳನ್ನು ಪೋಣಿಸಿ ಇಡ್ಲಿ ಮಾಡಿದ್ದೀವೇನೋ ಅಂತ ಅನ್ಸುತ್ತಲ್ವಾ? ನೋಡಲಿಕ್ಕೆ ಇಷ್ಟು ಚಂದ ಇರಬೇಕಾದ್ರೆ ಇನ್ನು ತಿನ್ನಲಿಕ್ಕೆ ಅಂತ ಸೂಪರ್ ಆಗಿರುತ್ತೆ. ಇವತ್ತು ನಾನು ನಿಮಗೆ ಪರ್ಫೆಕ್ಟ್ ಅಳತೆಯಲ್ಲಿ ಸಬ್ಬಕ್ಕಿ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದು ಕೂಡ ಈನೋ ಸೋಡಾ ಏನು ಕೂಡ ಇಲ್ಲದೆ ತುಂಬಾ ಸಾಫ್ಟಾಗಿ ಬರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಸಣ್ಣ ಕಪ್ನಲ್ಲಿ ಒಂದು ಕಪ್ನಷ್ಟು ನೈಲಾನ್ ಸಬ್ಬಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ಕಪ್ ಅಳತೆಯಲ್ಲಿ ಹೇಳೋದಾದರೆ ಸುಮಾರು ಅರ್ಧ ಕಪ್ನಷ್ಟು ಇದೆ. ಇದನ್ನೀಗ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ನಂತರ ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಇಡ್ಲಿ ರವೆಯನ್ನು ಹಾಕೊಳ್ಳಿ. ಇಡ್ಲಿ ರೈಸ್ ಅಂದರೆ ಅಕ್ಕಿಯಲ್ಲಿ ಮಾಡಿರುವಂತಹ ಒಂದು ಸಣ್ಣ ರವೆ ಅಂತ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಈಗ ನಾವು ಮಿಲ್ಲಿಗೆ ಹೋಗಿ ಮಾಡಿಸ್ಕೊಂಡ್ರೆ ಕಡುಬುಗೆ ಅಂತ ಒಂದು ತರಿ ಮಾಡಿಕೊಡ್ತಾರೆ, ಅಕ್ಕಿ ತರಿ ಅಂತ. ತುಂಬ ಸಣ್ಣದಾಗಿ ಮಾಡಿಕೊಟ್ರೆ ಅದನ್ನು ಇಡ್ಲಿಗೆ ಉಪಯೋಗಿಸುವಂಥದ್ದು. ಈ ರೀತಿ ಎರಡು ರೀತಿಯ ತರಿ ಮಾಡಿಕೊಡ್ತಾರೆ. ಆದರೆ ನಮಗೆ ಅಂಗಡಿಗಳಲ್ಲಿ ನಮ್ಮ ಕಡೆ ಅಷ್ಟೊಂದು ಸಿಗಲ್ಲ ನಮಗೆ ಇಡ್ಲಿ ರೈಸ್. ಹಾಗಾಗಿ ನಾನು ನೋಡಿ ಇದನ್ನು ಉಪಯೋಗಿಸ್ಕೊಳ್ತೀನಿ. ಅದು ಸಿಗಲಿಲ್ಲ ಅಂದರೆ ಇದನ್ನು ಉಪಯೋಗಿಸ್ಕೊಳ್ತೀನಿ. ಈ ರೀತಿ ಇದು ತುಂಬ ಕಡೆ ಇದೆ ಅನಿಸುತ್ತೆ, ಅಕ್ಕಿ ತರಿ ಅಂತ ಪ್ಯಾಕೆಟ್ನಲ್ಲಿ ಇರುತ್ತೆ. ಇದು ರಾ ರೈಸ್ ರವಾ ಆಯಿತಾ. ಅಂದರೆ ಇದು ಇಡ್ಲಿ ರೈಸ್ ಹೇಗಿರುತ್ತೆ ಹಾಗೆಯೇ ಸಣ್ಣ ರವೆ ಇರುತ್ತೆ. ಇದು ನೋಡಿ ಫೋಟೋದಲ್ಲಿ ಕೂಡ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಇಡ್ಲಿಗೆ ಹಾಕುವಂಥದ್ದು. ಹಾಗಾಗಿ ನಾನು ಇದರಲ್ಲೇ ಇಡ್ಲಿಯನ್ನು ಮಾಡ್ತೀನಿ ಹೆಚ್ಚಾಗಿ, ಇಡ್ಲಿ ರೈಸ್ ಸಿಗಲಿಲ್ಲ ಅಂದರೆ. ಹಾಗೆ ನಾನು ಇಂಗ್ರೀಡಿಯೆಂಟ್ಸಲ್ಲಿ ಯಾಕೆ ಅಂದರೆ ಇಡ್ಲಿ ರೈಸ್ ಯಾರಿಗೆ ಸಿಗೋದಿಲ್ಲ ಅಂಥವರು ಈ ಪ್ಯಾಕೆಟ್ ತುಂಬ ಕಡೆ ಸಿಗುತ್ತೆ ಅನಿಸುತ್ತೆ, ಹಾಗಾಗಿ ಇದನ್ನು ಕೂಡ ಉಪಯೋಗಿಸ್ಕೊಳ್ಬಹುದು ಅಂತ ನಾನು ಆ ರೀತಿ ಹಾಕ್ತೀನಿ ಅಷ್ಟೇ. ಈಗ ಈ ಸಬ್ಬಕ್ಕಿ ಮತ್ತು ರವೆಗೆ ನೀರು ಹಾಕಿ ಒಂದ್ಸರ್ತಿ ಇದನ್ನು ಚೆನ್ನಾಗಿ ತೊಳೆಯಿರಿ. ಒಂದ್ಸರ್ತಿ ಇದನ್ನು ತೊಳೆದ್ರೆ ಸಾಕು, ಜಾಸ್ತಿ ಬೇಕಾಗಿಲ್ಲ. ನೋಡಿ ನೀರು ನೋಡಿ ಈ ರೀತಿ ಬಣ್ಣ ಬಂದಿದೆಯಲ್ವಾ, ಇದನ್ನು ಬಸಿದು ತೆಗೆದ್ರೆ ಇಡ್ಲಿ ತುಂಬ ಬಿಳಿ ಬಣ್ಣದಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಈ ಇಡ್ಲಿ ರವೆಯನ್ನು ಒಂದ್ಸರ್ತಿ ತೊಳೆದ್ರೆ ಅದು ಚೆನ್ನಾಗಿ ನೀರನ್ನು ಹೀರ್ಕೊಳ್ಳುತ್ತೆ ನಾವು ನೆನೆಯಲಿಕ್ಕೆ ಹಾಕಿದಾಗ. ಈಗ ಇದನ್ನು ಬಸಿದು ತೆಗಿಬೇಕು. ನೋಡಿ ನೀರೆಲ್ಲ ಚೆನ್ನಾಗಿ ಬಸಿದು ತೆಗೆದಿದ್ದೀನಿ. ನೀರಿದ್ರೆ ಮೊಸರು ಹಾಕುವಾಗ ಇನ್ನೂ ಕೂಡ ಅದು ತುಂಬ ನೀರಾಗಿಬಿಡುತ್ತೆ, ಹಾಗಾಗಿ ನೀರು ಚೆನ್ನಾಗಿ ಅದನ್ನು ಬಸಿದು ತೆಗಿಬೇಕು. ಈಗ ಇದಕ್ಕೆ 200 ml packet ಮೊಸರು ಬರುತ್ತಲ್ವ, ಅದರಲ್ಲಿ ಒಂದು ಪ್ಯಾಕೆಟ್ನಷ್ಟು ಮೊಸರನ್ನು ಹಾಕ್ತಾ ಇದ್ದೀನಿ. ಅಥವಾ ರವೆ ಅಳತೆ ಮಾಡಿದ ಕಪ್ ಇದೆಯಲ್ವ, ಅದರಲ್ಲಿ ಇದು 1.5 ಕಪ್ನಷ್ಟು ಆಗುತ್ತೆ ಮೊಸರು. ನೋಡಿ ಇಷ್ಟನ್ನು ಹಾಕ್ತಾ ಇದ್ದೀನಿ. ಮೊಸರು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮೊಸರು ಹಾಕುವಾಗ ಫ್ರೆಶ್ ಆಗಿರುವಂಥದ್ದನ್ನು ಹಾಕಿ, ಯಾಕೆಂದರೆ ಇದನ್ನು ರಾತ್ರಿ ಇಡೀ ನಾವು ಫರ್ಮೆಂಟ್ ಆಗಲಿಕ್ಕೆ ಬಿಡ್ತೀವಿ, ಹಾಗಾಗಿ ಅದು ಜಾಸ್ತಿ ಹುಳಿ ಬರುತ್ತೆ. ನೀವು ಹುಳಿ ಮೊಸರು ಹಾಕಿದರೆ ಬೆಳಗ್ಗೆಗಾಗುವಾಗ ಇನ್ನಷ್ಟು ಅದು ಹುಳಿ ಆಗುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈ ಸಬ್ಬಕ್ಕಿ ಮತ್ತು ಇಡ್ಲಿ ರವೆ ಅದು ಸ್ವಲ್ಪ ಹೀರ್ಕೊಳ್ಳುತ್ತಲ್ವ, ಆಮೇಲೆ ಗಟ್ಟಿ ಆಗುತ್ತೆ ಬೆಳಿಗ್ಗೆಗೆ. ಹಾಗಾಗಿ ಇದು ಈ ಕಪ್ನಲ್ಲಿ 1/4 ಕಪ್ನಷ್ಟು ನಾನು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಸಬ್ಬಕ್ಕಿ ಮತ್ತು ಇಡ್ಲಿ ರವೆ ಅದು ಹೀರ್ಕೊಂಡಾಗ ಕರೆಕ್ಟ್ ಹದಕ್ಕೆ ಬರುತ್ತೆ ಇದು ಬೆಳಿಗ್ಗೆ ಆಗುವಾಗ. ನೀವು ಬೇರೆ ಟೈಮಲ್ಲಿ ಮಾಡೋದಾದರೆ ಇದನ್ನು ಒಂದು 6 ಗಂಟೆ ನೆನೆಸಿಟ್ರೆ ಸಾಕು. ಅಂದರೆ ಈ ಸಬ್ಬಕ್ಕಿ ಮತ್ತು ಇಡ್ಲಿ ರವೆ ಅದು ಚೆನ್ನಾಗಿ ನೆನೆಯಬೇಕಲ್ವ, ಹಾಗಾಗಿ ಇವಾಗ ನೋಡಿ ಈ ಹದಕ್ಕೆ ಇದನ್ನು ಮಾಡ್ಕೊಂಡಿದ್ದೀನಿ. ಇದು ಬೆಳಿಗ್ಗೆ ಆಗುವಷ್ಟು ಹೊತ್ತಿಗೆ ಚೆನ್ನಾಗಿ ನೆನೆದು ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಾವು ಅಳತೆ ಮಾಡಿದ ಕಪ್ ಇದೆಯಲ್ವಾ, ಇದು ಅರ್ಧ ಕಪ್ನಷ್ಟು. ಈ ಸೈಜು ಎರಡು ಕೂಡ ಸೇಮು. ಈಗ ಇದರ ಮುಚ್ಚಳ ಮುಚ್ಚಿಟ್ಟು ಇದನ್ನು ಬೆಳಿಗ್ಗೆ ನೋಡೋಣ. ಬೆಳಿಗ್ಗೆ ನಾನು ಇಡ್ಲಿ ತಟ್ಟೆಗೆ ಫಸ್ಟ್ ಎಣ್ಣೆ ಸವರಿ ಇಡ್ತಾ ಇದ್ದೀನಿ. ಆಮೇಲೆ ಈಗ ನಿಮಗೆ ಹಿಟ್ಟು ಹೇಗಾಗಿದೆ ಅಂತ ತೋರಿಸ್ತೇನೆ. ಚೆನ್ನಾಗಿ ಹೀರ್ಕೊಂಡಿದೆ ಎಲ್ಲ ಕೂಡ. ಈಗ ಫಸ್ಟಿಗೆ ನಾನು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಸಬ್ಬಕ್ಕಿ ಮತ್ತು ರವೆ ನೋಡಿ ಚೆನ್ನಾಗಿ ಸಬ್ಬಕ್ಕಿ ಎಲ್ಲ ಒಳ್ಳೆ ಗುಂಡು ಗುಂಡಾಗಿ ಬಂದಿದೆ. ಹದ ಕರೆಕ್ಟಾಗಿದೆ, ಇದಕ್ಕೆ ಯಾವುದೇ ನೀರು ಹಾಕೋದು ಬೇಡ, ಸರಿಯಾಗಿದೆ ಇದು. ಚೆನ್ನಾಗಿ ಉಪ್ಪು ಹಾಕಿದ ಮೇಲೆ ಎಲ್ಲ ಕಡೆಗೆ ಆಗುವಂತೆ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಇಡ್ಲಿ ಹಿಟ್ಟು ಈ ಹದದಲ್ಲಿ ಇರಬೇಕು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರಾಗಿನೂ ಇರಬಾರ್ದು. ರವೆ ಇಡ್ಲಿ ಮಾಡ್ತೀವಲ್ವ, ಆ ಹದಕ್ಕಿದ್ರೆ ಸಾಕು. ಈಗ ಇಡ್ಲಿ ತಟ್ಟೆಗಳಿಗೆ ಅರ್ಧದಷ್ಟು ಮಾತ್ರ ಹಾಕೋಬೇಕು, ಫುಲ್ ಹಾಕಬೇಡಿ, ಆಮೇಲೆ ಅದು ಉಬ್ಬಿ ಬರುತ್ತೆ. ಇದಕ್ಕೆ ನಾವು ಸೋಡಾ ಈನೋ ಯಾವುದು ಕೂಡ ಹಾಕಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಇಡ್ಲಿ ಬರುತ್ತೆ. ಮತ್ತು ರುಚಿ ಅಂತೂ ತುಂಬಾ ಸೂಪರಾಗಿರುತ್ತೆ ಆಯಿತಾ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಇದನ್ನು ಒಂದ್ಸರ್ತಿ ಟ್ರೈ ಮಾಡಿ. 3 ತಟ್ಟೆಗಳಿಗೆ ಅರ್ಧ ಅರ್ಧದಷ್ಟು ಮಾತ್ರ ಹಾಕಿದ್ದೀನಿ, ನೋಡ್ಬೋದು. ಇವಾಗ ನೀರು ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ರೀತಿ ಕುದಿ ಬರ್ತಾ ಇರಬೇಕು ಇಡ್ಲಿ ತಟ್ಟೆ ಇಡಬೇಕಾದ್ರೆ. ಈಗ ಒಂದೊಂದೇ ತಟ್ಟೆಯನ್ನು ಇದರಲ್ಲಿ ಇಡ್ತಾ ಇದ್ದೀನಿ. ನಂತರ ಮುಚ್ಚಳ ಮುಚ್ಚಿ ಇದನ್ನು 15 ನಿಮಿಷ ಬೇಯಿಸ್ಕೊಳ್ಬೇಕು. ಕರೆಕ್ಟ್ 15 ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ ಮುಚ್ಚಳ ತೆಗೆದು ನೋಡೋಣ. ನೋಡಿ ಸೂಪರಾಗಿ ಬಂದಿದೆ. ಅರ್ಧದಷ್ಟೇ ಹಾಕಿರೋದು ನೋಡಿ ಎಷ್ಟು ಫುಲ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ.
ವಾವ್, ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಆದರೆ ಮೊಸರು ಹಾಕುವಾಗ ಸ್ವಲ್ಪ ಫ್ರೆಶ್ ಆಗಿರುವಂತಹ ಮೊಸರನ್ನು ಹಾಕೊಳ್ಳಿ. ಇಲ್ಲಾಂದರೆ ರಾತ್ರಿ ನೀವು ಹುಳಿ ಮೊಸರು ಹಾಕಿದರೆ ಅದು ಬೆಳಿಗ್ಗೆ ಆಗುವಾಗ ಇಡ್ಲಿ ಸ್ವಲ್ಪ ಹುಳಿ ಬರುತ್ತೆ. ಹಾಗಾಗಿ ಫ್ರೆಶ್ ಮೊಸರು ಹಾಕಿದರೆ ಬೆಳಿಗ್ಗೆಗೆ ಸರಿಯಾಗುತ್ತೆ. ನೋಡಿ, ಸೂಪರಾಗಿರುತ್ತೆ. ಖಂಡಿತ ನೀವು ಎಲ್ಲರೂ ಇದನ್ನು ಇಷ್ಟಪಟ್ಟು ತಿಂತೀರಿ, ಅಷ್ಟು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.